ಆಚರಣೆಯ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಆರೋಗ್ಯವಾಗಿರಿ, ಆಯುಸ್ಸು ವೃದ್ಧಿ ಮಾಡ್ಕೊಳ್ಳಿ. ಆದಷ್ಟು ಪ್ರೋಟೀನ್, ವಿಟಮಿನ್ ಇರುವಂಥ ಫುಡ್ನೇ ತಿನ್ನಿ. ಚೆನ್ನಾಗಿ ಆರೋಗ್ಯ ಕಾಪಾಡಬೇಕು ಅಂದರೆ ಡೈಲಿ ಒಂದು ಇಡೀ ಮೊಳಕೆ ಕಾಳನ್ನ ತಿನ್ನಿ. ಒಂದು ಮುಷ್ಟಿಯಷ್ಟು ಇಡಿಯಷ್ಟು ಮೊಳಕೆ ಕಾಳನ್ನ ತಿನ್ನಿ, ತುಂಬ ಒಳ್ಳೆಯದು. ಅದರಲ್ಲೂ ಹೆಸ್ರು ಕಾಳನ್ನ ಕಟ್ಟಿರೋಂಥ ಮೊಳಕೆ ಕಾಳನ್ನ ತಿಂದರೆ ಆಯುಸ್ ಜಾಸ್ತಿ ಆಗುತ್ತೆ ಮತ್ತು ನಿಮಗೆ ಯಾವುದೇ ರೋಗ ರುಜಿನಗಳು ಹತ್ರ ಬರಲ್ಲ. ಶುಗರ್ಗೂ, BPಗೂ, ಕೊಲೆಸ್ಟ್ರಾಲ್ಗೂ ಇದಕ್ಕೆಲ್ಲದಕ್ಕೂ ತುಂಬ ಒಳ್ಳೆಯದು. ಜೊತೆಗೆ ಬಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡೀರಿ, ತುಂಬ ಹೆಲ್ತಿಯಾಗಿರುತ್ತೆ. ಬಾಡಿಗೆ, ಕೂದಲುಗೆ, ಕಣ್ಣಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಓಕೆ, ಮತ್ತು ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಎಲ್ರಿಗೂ ಒಂದು ಕಡೆಯಿಂದ ವಿಶ್ ಮಾಡಬೇಕಿತ್ತು. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಜೊತೆಗೆ ಬಂದುಬಿಟ್ಟು ವರಮಹಾಲಕ್ಷ್ಮಿಯ ಪ್ರಿಪ್ರೇಷನ್ ಹೇಗಿರುತ್ತೆ, ಏನೇನು ಮಾಡ್ತಾ ಇದ್ದೀರಾ ನನ್ನ ಕೇಳೋಣ ಅಂತ ಈ ಒಂದು ಲೈವ್ ಬಂದಿದ್ದೀನಿ. ಸೊ ಎಷ್ಟು ಜನ ಲೈವಲ್ಲಿ ಇದ್ದೀರಾ, ಎಷ್ಟು ಜನ ನೋಡ್ತಾ ಇದ್ದೀರಾ? ಫ್ರೀ ಇರೋರು ಬನ್ನಿ. ಪಾಪ ಕೆಲಸ ಮಾಡ್ತಾ ಇರೋರು ಮಾಡಿ ಮಾಡಿ ಅಮ್ಮ, ಒಳ್ಳೇದಾಗಲಿ, ಕೆಲಸ ಮಾಡಿ. ಆ ವರಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಗೆ ಅಷ್ಟಲ್ಲಿ ಐಶ್ವರ್ಯಗಳನ್ನು ತಗೊಂಡು ಬರಲಿ. ಮುಂದಕ್ಕಾದರೂ ಕಷ್ಟಗಳು ಕಾಲಗಳು ಕಡಿಮೆ ಆಗಲಿ. ನಿಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಪ್ರತಿಯೊಬ್ಬರಿಗೂ ಆ ತಾಯಿ ಚಾಮುಂಡೇಶ್ವರಿ ನಿಮ್ಮ ಮನೆಯಲ್ಲಿ ಏನೂ ಇದು ಕಷ್ಟ ಇಲ್ಲದೇ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲೈವ್ನಲ್ಲಿ ನಿಮಗೆ ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಗೊತ್ತೇನ್ರಿ, ತನ್ನದೇ ಆದಂಥ ಒಂದು ಬದುಕಿದೆ. ಆ ಬದುಕು ಯಾರೂ ಕೊಡುವಂಥ ಒಂದು ಭಿಕ್ಷೆ ಅಲ್ಲ. ಇವಾಗ ನಾವು ಈ ಬದುಕಿಗೆ ಬಂದಿದ್ದೀವಿ ಅಂದರೆ ನಮ್ಮ ಒಂದು ಚಾಯ್ಸ್, ನೀವು ಆ ಬದುಕಲ್ಲಿ ಇದ್ದೀರ ಅಂದರೆ ನಿಮ್ಮ ಒಂದು ಚಾಯ್ಸ್ ಅಲ್ವಾ. ಹಾಗೆ ಪ್ರತಿಯೊಬ್ಬರಿಗೂ ಒಂದೊಂದೇ ಇರುತ್ತೆ. ಆ ಒಂದು ಬದುಕನ್ನ ಬೇರೆಯವರು ಅದಕ್ಕೆ ಆದರೆ ಸಹಾಯ ಮಾಡಿ, ಇಲ್ವಾ ಕಲ್ಲೊಡೆಯೋ ಕೆಲಸ ಮಾತ್ರ ಮಾಡಬೇಡಿ. ಯಾಕೆಂದರೆ ತುಂಬ ಜನ ಒಂದೊಂದು ಮಾತುಗಳಾಡೋದು ಎಷ್ಟೋ ಜನಕ್ಕೆ ಅದು ಇಂಪ್ರೆಸ್ ಆಗಬೇಕು ಹೊರತು ಅದು ಡೈವರ್ಟ್ ಆಗುವಂಥದ್ದು ಇರಬೇಕು. ಯಾರಾದರೂ ಒಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಕೈ ಎತ್ತಿ ಅವ್ರನ್ನ ಸಪೋರ್ಟ್ ಮಾಡಿ. ಆಗಲಿಲ್ವಾ, ಸಪೋರ್ಟ್ ಮಾಡೋಕ್ಕಾಗಲ್ವಾ, ಪಾಪ ಏನೋ ಮಾಡ್ತಾವನೆ ಬಿಟ್ಬಿಡಿ. ಅದಕ್ಕೆ ಕೊಕ್ಕೆ ಹಾಕಿ ಎಳೆಯೋ ಕೆಲಸ ಮಾಡೋವಂಥವ್ರು ತುಂಬ ಜನ ಇದ್ದಾರೆ. ಸೊ ಆದಷ್ಟು ಏನಂತ ಹೇಳಿದ್ರೆ, ಯಾವತ್ತೂ ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ಮಾತಾಡಲ್ಲ. ಸಾಮಾನ್ಯವಾಗಿ ನಾನು ಯಾವತ್ತೂ ಏನಂದರೆ ರಾಜಕೀಯದ ವ್ಯಕ್ತಿಗಳಾಗಿರಲಿ, ಇವ್ರ ಬಗ್ಗೆ ಆಗಿರಲಿ, ಅವ್ರ ಬಗ್ಗೆ ಆಗಿರಲಿ, ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾಕೆ ಅಂತೇಳಿದ್ರೆ, ನಾನು ಮಾಡಿದ ಪಾಪ ನನ್ನ ಬೆನ್ನಿಂದನೇ ಕಾಯ್ತಿರುವಾಗ ನಾನು ಇನ್ನೊಬ್ಬರ ಬಗ್ಗೆ ಮಾತಾಡುವಂಥ ಅಧಿಕಾರ ಯಾವತ್ತೂ ನನಗೆ ಕೊಟ್ಟಿಲ್ಲ ದೇವರು, ನನಗೆ ಕೊಡೋದು ಬೇಡ. ನಾನು ಅದನ್ನು ಅಷ್ಟೊಂದು ತಲೆನೂ ಕೆಡಿಸ್ಕೊಳ್ಳಲ್ಲ. ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಹೊಡಿತೀನಿ ಹೊಡಿತೀನಿ, ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ಬಂದೆ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಪ್ರತಿ ಒಬ್ರಿಗೂ ತನ್ನದೇ ಆದಂತಹ ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಏ ತನ್ನದೇ ಆದಂಥ ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿ. ನಾನು ಹೇಳಿದ್ನಲ್ಲ, ಬಡವರಾದ್ರೂ ನೀವು ಒಂದು ಡಿಸ್ಟರ್ಬ್ ಮಾಡ್ತಾವಳೆ, ತುಂಬ ಕುಡ್ತಾ ಕುಡ್ಕೋತಾ ಇಲ್ಲ. ಏಯ್ ಬರ್ತೀನಿ, ದೊಣ್ಣೆ ತಗೊಬತ್ತೀನಿ ನೀರು. ಬಂದೆ ಬಂದೆ ಬರ್ತೀನಿ ನೀರು. ಈ ರೀತಿ ಇರುತ್ತೆ. ಪ್ರತಿ ಒಬ್ರಿಗೂ ಏನಂದರೆ, ನನ್ನ ಹತ್ರ ದುಡ್ಡಿಲ್ಲ ಅಮ್ಮ, ನಾನು ಏನು ಮಾಡಲಿ ಅಮ್ಮ, ನನ್ನ ಮನೇಲಿ ಈ ಪೂಜೆ ಮಾಡೋದಕ್ಕೆ ಅಷ್ಟೊಂದು ಹೂ ತರಬೇಕು, ಇದು ತರಬೇಕು, ಅದೆಲ್ಲ ಇಲ್ಲ, ಏನು ಮಾಡಲಿ ಅಂದರೆ ಸಿಂಪಲಾಗಿ ಮಾಡಮ್ಮ. ನಿಮ್ಮ ಮನೆಯಲ್ಲಿ ಎಷ್ಟು ಇದೆ ಅಷ್ಟಕ್ಕೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ ಮಾಡಮ್ಮ. ಒಂದು ಕಳಸ ಇಡು, ಒಂದು ಹಣ್ಣು ಕಾಯಿ ಇಟ್ಟು, ಒಂದು ಕರ್ಪೂರ ಇಟ್ಟು, ಅದಕ್ಕೆ ಆದಂಥ ಒಂದು 5-6 ಜನಕ್ಕೆ ಒಂದು ಅರ್ಶಿನ ಕುಂಕುಮ ಕೊಡಮ್ಮ. ಇನ್ನೇನೂ ಕೊಡಬೇಡ, ನಿಮ್ಮ ಮನೆ ಅಳತೆಗೆ ಮಾಡಮ್ಮ. ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನೀವು ಕೇಳಿದ ವರ ಖಂಡಿತವಾಗ್ಲೂ ದಯಪಾಲಿಸ್ತಾನೆ. ಇದಕ್ಕೆ ನಾನು ಹೇಳಿದ್ದೀನಿ ಮೊದಲೇ ನಿಮಗೇನೆಂದರೆ, ಜ್ಯೇಷ್ಠ ಲಕ್ಷ್ಮಿಯ ಪೂಜೆ ಮಾಡಿ ನಂತರ ವರಮಹಾಲಕ್ಷ್ಮಿಯ ಪೂಜೆ ಮಾಡಿ ಅಂತ ಹೇಳಿದ್ದೀನಿ. ಎಷ್ಟು ಜನ ಮಾಡಿದ್ರು ಎಷ್ಟು ಜನ ಬಿಟ್ಟರು ಗೊತ್ತಿಲ್ಲ. ಖಂಡಿತವಾಗ್ಲೂ ಜ್ಯೇಷ್ಠ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ನಂತರ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಆಚೆ ಕರೆದ ಮೇಲೆ ನೀವು ವರಮಹಾಲಕ್ಷ್ಮಿಯನ್ನು ಈಸಿಯಾಗಿ ಮನೆ ತುಂಬಿಸ್ಕೋಬೋದು. ಜ್ಯೇಷ್ಠ ಲಕ್ಷ್ಮಿ ವರಮಹಾಲಕ್ಷ್ಮಿ ಒಂದೇ ಜಾಗದಲ್ಲಿ ಇರಲ್ಲ. ಅಂದರೆ ನೀವೇನು ನೀವು ಅಷ್ಟಲಕ್ಷ್ಮಿಯರನ್ನ ಕರಿತೀರಿ, ಈ ಅಷ್ಟಲಕ್ಷ್ಮಿಯರಲ್ಲಿ ಇವೆರಡು ಲಕ್ಷ್ಮಿಯರು ಹೊಂದಾಣಿಕೆಯಾಗಿ ಇರುವಂಥದ್ದು ಸಾಧ್ಯತೆ ತುಂಬ ಕಡಿಮೆ. ನೀವೆಲ್ಲಿಂದ ಎಲ್ಲಿ ಗಂಟ ಹೋದ್ರೂ ದರಿದ್ರ ಲಕ್ಷ್ಮಿ ಮತ್ತು ನಮಗೇನು ಧನಲಕ್ಷ್ಮಿ ಕೊಡುವಂಥ ಧನಲಕ್ಷ್ಮಿನ ನಾವು ಆಹ್ವಾನ ಮಾಡ್ತೀವಿ. ಈ ಒಂದು ವರಮಹಾಲಕ್ಷ್ಮಿಯ ಹಬ್ಬದ ದಿನ ನಮಗೆ ಬರುವಂತಹ ಏನೇ ಸಂಪತ್ತು ಸಹ ನಮ್ಮ ಅನುಕೂಲ ಮತ್ತು ನಮಗಿನ್ನು ಮುಂದಕ್ಕೆ ಸಂಪದ್ಭರಿತವಾಗಿ ನಾವು ಬಾಳಬೇಕು ಅನ್ನೋದು ಇದೆಲ್ಲ ಕಡಿಮೆ ಮಾಡುವಂಥದ್ದೇ ದರಿದ್ರ ಲಕ್ಷ್ಮಿ. ಓಕೆನಾ? ಇದಕ್ಕೆ ನಾವು ಆಕೆಯನ್ನು ಸಂತೃಪ್ತಿಗೊಳಿಸಿ ನಮ್ಮ ಮನೆಯಿಂದ ಹೊರಗಡೆ ಕಳಿಸಿದ ಮೇಲೇ ನಾವು ಬೇರೆ ಒಂದು ಪೂಜೆಯ ಮುಖಾಂತರವಾಗಿ ವರಮಹಾಲಕ್ಷ್ಮಿಯನ್ನು ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಇದನ್ನು ಬಿಟ್ಬಿಟ್ಟು ನಾವೇನು ಮಾಡ್ತೀವಿ, ಏನೂ ಇಲ್ಲ, ಎಲ್ಲರೂ ಮಾಡ್ತಾವ್ರೆ ಹಬ್ಬ, ಎಲ್ಲರೂ ಮನೆಯಲ್ಲೂ ಫಂಕ್ಷನ್ನು, ಎಲ್ಲರೂ ಲೈಟನ್ ಮಾಡ್ತಾರೆ, ಡೆಕೋರೇಷನ್ ಮಾಡ್ತಾರೆ, ನಾವು ಮಾಡೋಣ ಇಷ್ಟೇ. ಅದು ಏನು ಗೊತ್ತಮ್ಮ, ಮಾಡುವ ರೀತಿ ಸ್ವಲ್ಪ ಅದ್ಭುತವಾಗಿ ಮತ್ತೆ ಮತ್ತೆ ನಾವು ಮಾಡುವಂಥ ಪೂಜೆಗಳಲ್ಲಿ ಕೆಲವೊಂದು ಕ್ರಮಬದ್ಧವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಆ ತಾಯಿ ನಿಮ್ಗೆ ಒಲಿತಾಳೆ. ಯಾರೋ ಹೇಳ್ಕೊತೀರ, ಅಯ್ಯೋ ನಾವು ಎಷ್ಟು ವರ್ಷ ಪೂಜೆ ಮಾಡ್ತಾಯಿದ್ದೀವಿ, ಏನೂ ಆಗ್ತಾಯಿಲ್ಲ, ಏನೂ ಫಲ ಸಿಕ್ಕಿಲ್ಲ, ನಾವು ಸುಮ್ಮನೆ ವೇಸ್ಟಾಗಿ ಮಾಡ್ತಾಯಿದ್ದೀವಿ, ಸುಮ್ಮನೆ ವೇಸ್ಟಾಗಿ ಮಾಡ್ತಾಯಿದ್ದೀವಿ ಅಂತೀರ. ಖಂಡಿತ ಇವತ್ತಲ್ಲ ನಾಳೆ ನಿಮಗೆ ಆ ಫಲ ಸಿಗುತ್ತೆ. ಆದರೆ ನೀವು ಮಾಡುವಂಥ ಪೂಜೆಯ ಕ್ರಮಬದ್ಧತೆ ಇರಬೇಕು.
ಖಂಡಿತ ನಾಗಪಂಚಮಿಗೆ ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಹೇಳಿದ್ದೀನಿ ಕಣಮ್ಮ. ಯಾಕೆಂದರೆ ನಾಗಪಂಚಮಿಯಲ್ಲಿ ನಾಗರಾಜ್ ನಾಗಪ್ಪ ಹಾಲು ಕುಡಿಯಲ್ಲ, ಖಂಡಿತ ಹಾಲು ಕುಡಿಯಲ್ಲ. ನಾವು ಅದಕ್ಕೆ ನಾವೇನು ಮಾಡ್ದೋ, ನಾನೇನು ಮಾಡಿದೆ ಇರ್ಬೋದು, ನಾಗಪಂಚಮಿಯ ಪಂಚಮಿ ವೃತ್ತದಲ್ಲಿ ಏನಿದೆ ಪೂಜೆ ಅದನ್ನು ಮುಗಿಸ್ದೆ, ಓಕೆನಾ. ನಂತರ ಹಾಲು ಹಣ್ಣನ್ನು ತಗೊಂಡೋಗಿ ಮಕ್ಕಳಿಗೆ ಕೊಟ್ಟೆ. ಇದು ನನ್ನ ಕೆಲಸ. ಯಾಕೆಂತ ಹೇಳಿದ್ರೆ ದೇವರ ಕೆಲಸದಲ್ಲಿ ದೇವ್ರಿಗೆ ಏನು ಮಾಡಬೇಕು ಅದನ್ನ ಮಾಡಬೇಕು. ನಮ್ಮ ಕೈಲಾದಂಗೆ ಮಕ್ಕಳಿಗೆ, ಆ ಮಕ್ಕಳಿಗೆ ಎಷ್ಟೋ ಒಂದು ಟೈಮ್ನು ಆಹಾರ ಆಗುತ್ತೆ. ಹಾಲು ಹಣ್ಣು ಕೊಟ್ಟರೆ ಒಂದು ಟೈಮ್ ಆಹಾರ ಆಗುತ್ತೆ. ಮಾಡಿದ್ದೀವಮ್ಮ. ಇಲ್ಲಿ ನಾನೇನೋ ಹೇಳೋಕ್ಕೋಗಿ ಡೈವರ್ಷನ್ ಆಗೋದು ಬೇಡ. ನಾನು ಮಾತಾಡೋಕೆ ಇರಬೇಕಾದ್ದು ವರಮಹಾಲಕ್ಷ್ಮಿ ಬಗ್ಗೆ. ವರಮಹಾಲಕ್ಷ್ಮಿಯನ್ನು ಕೆಲವೊಂದು ಪೂಜೆ ಪುನಸ್ಕಾರಗಳಿಂದ ನೀವು ಆಚರಣೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ವರಮಹಾಲಕ್ಷ್ಮಿ ಒಲಿತಾಳೆ. ನೋಡಮ್ಮ, ನಮ್ಮ ಒಂದು ನಂಬಿಕೆ, ಒಲಿಲೇಬೇಕು ಅನ್ನೋದು ನಂಬಿಕೆ, ಒಲಿಯೋ ತಕ್ಕ ಮಾಡ್ಕೊಳ್ಳೋದು ಶಕ್ತಿ, ಯುಕ್ತಿ, ಬುದ್ಧಿ. ಪ್ರತಿ ಒಬ್ರಿಗೂ ತನ್ನದೇ ಆದಂಥ ಬುದ್ಧಿಶಕ್ತಿ ಇರಬೇಕು. ನಾನು 10 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂದರೆ 10 ರೂಪಾಯಿನಲ್ಲಿ ನನ್ನ ಖರ್ಚು ಎಷ್ಟು? 3 ರೂಪಾಯಿ ಬೇಡ, 4 ರೂಪಾಯಿ ಖರ್ಚು ಮಾಡ್ತೀನಿ. ಇನ್ನು 6 ರೂಪಾಯಲ್ಲಿ, ಇನ್ನು 6 ರೂಪಾಯಿನ ಸೇವ್ ಮಾಡೋದು ಹೆಂಗೆ? ಸೇವ್ ಮಾಡಬೇಕು. ಆ ಸೇವ್ ಮಾಡಿರೋ ದುಡ್ಡನ್ನ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಿದ ದುಡ್ಡನ್ನ ಯಾವ ರೀತಿ ಡಬಲ್ ತ್ರಿಬಲ್ ಮಾಡಬೇಕು ಅನ್ನೋದು ಯುಕ್ತಿ ನಿಮ್ಮ ಬುದ್ಧಿಶಕ್ತಿಗೆ ಬಿಟ್ಟಿರುತ್ತೆ. ಪ್ರತಿ ಒಬ್ರಿಗೂ ಟ್ಯಾಲೆಂಟೆಡು. ಯಾಕೆ ಅಂತ ಹೇಳಿದ್ರೆ ನಾವು ವರಮಹಾಲಕ್ಷ್ಮಿ ಕೇಳ್ಬಿಟ್ಟು ವರ ಕೊಟ್ಬಿಟ್ಲು ಅನ್ನೋದಲ್ಲ, ಅದಕ್ಕೆ ತಕ್ಕಂಗೆ ನನ್ನ ಪ್ರಯತ್ನ ಏನಿರಬೇಕು ಅನ್ನೋದು ಕಡೆ ಇರಬೇಕು. ನನ್ನ ಗಮನ ಎರಡು ಕಣ್ಣನ್ನು ಬಿಟ್ಟು ಮುಂದಕ್ಕೆ ಗಮನ ಇಟ್ಕೊಂಡು ಹೋಗಬೇಕು. ಕುದುರೆ ಹೆಂಗೆ ಓಡ್ತಾ ಇರ್ತದೆ ಆ ಥರ ನಾವು ಓಡಬೇಕು. ಖಂಡಿತ ಈ ಒಂದು ಏಜ್ ಇರ್ತದೆ, ಈ ಒಂದು 40 ಒಳಗಡೆ ಇರುವಂಥ ಏಜ್ ಇದೆಯಲ್ಲ, ಇದು ಸ್ಪೀಡ್ ಮೂಮೆಂಟ್. ನಿಮ್ಗೊಂಥರ ಒಂದು ರೈಸ್ ಕುದುರೆ ಇರುತ್ತೆ ಹಂಗೆ, ನೀವು ಎಷ್ಟು ಓಡೋಕ್ಕಾಗುತ್ತೋ ಅಷ್ಟು ಓಡಿ, ನಿಮ್ಗೆ ಎಷ್ಟು ಸಂಪಾದನೆ ಮಾಡೋಕ್ಕಾಗುತ್ತೋ ಅಷ್ಟು ಸಂಪಾದನೆ ಮಾಡಿ. ನೀವು 40 ಆಗೋಯ್ತು, 40 ಕ್ರಾಸ್ ಆಗೋಯ್ತು ಅಂತ ಹೇಳಿದ್ರೆ ನೀವೆಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ. ಅವಾಗ ಎಂಜಾಯ್ ಮಾಡಿ, ಲೈಫ್ನ ಎಂಜಾಯ್ ಮಾಡಿ. ಲೈಫಲ್ಲಿ ನೀವು ಏನಂತ ಹೇಳಿದ್ರೆ ಆ ಮುಂದಕ್ಕೆ ಸಂಪಾದನೆ ಮಾಡೋದ್ರಲ್ಲಿ 6 ಮಂತ್ಸ್ ಸಂಪಾದನೆ ಮಾಡಿ, 6 ಮಂತ್ಸ್ ಎಂಜಾಯ್ ಮಾಡಿ. ಪ್ರತಿಯೊಬ್ಬರಿಗೂ ಬುದ್ಧಿ ಓಡಿಸೋದು ತುಂಬ ಮುಖ್ಯ. ನೀವು ಬುದ್ಧಿ ಓಡಿಸಿ ದುಡ್ಡನ್ನು ಮಾಡ್ಕೋಬೋದು. ಯಾಕೆಂದರೆ ಹೇಳಿದ್ರೆ ಎಲ್ಲರಿಗೂ ತನ್ನದೇ ಆದಂಥ ಒಂದು ಮೈಂಡ್ ಇದೆ. ಬಟ್ ಏನಂದರೆ ಅದನ್ನು ಆ ಸಮಯಕ್ಕೆ ಆ ಸಂದರ್ಭಕ್ಕೆ ಯೂಸ್ ಮಾಡೋದು ಕಷ್ಟ ಇಷ್ಟೇ. ಪ್ರತಿಯೊಬ್ಬರಿಗೂ ತನ್ನದೇ ಆದಂಥ ಇರುತ್ತದೆ. ಪ್ರತಿಯೊಂದು ಪ್ರತಿಯೊಬ್ಬರು ತನ್ನದೇ ಆದಂಥ ಇದನ್ನು ಮಾಡಿಕೊಂಡು ಮಾಡಬೇಕು. ಇದು ನನ್ನ, ಯಾಕಂದರೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಬರುತ್ತಾ. ಈಗ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನಾವು ದೊಡ್ಡ ಶ್ರೀಮಂತರಾಗೋಗ್ತೀವ? ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನಾವೇನಾದರೂ ಕೋಟ್ಯಾಧೀಶರು ಆಗ್ಬಿಡ್ತೀವ? ದೇವಸ್ಥಾನಕ್ಕೆ ಹೋಗೋದು ಮನಸ್ಸಿನ ನೆಮ್ಮದಿಗೆ. ಮನಸ್ಸು ನೆಮ್ಮದಿಯಾಗಿತ್ತು ಅಂತ ಹೇಳಿದ್ರೆ ನೀವು ಅಂಥದ್ದು ಕೋಟಿ ಸಂಪಾದನೆ ಮಾಡ್ತೀರಾ ಅಲ್ವಾ? ನೆಮ್ಮದಿಯಾಗಿಲ್ದೇನೆ ಇದ್ದರೆ ನೀವು ಅಲ್ಲೂ ಮಾಡೋಕ್ಕಾಗಲ್ಲ ಕೆಲಸ, ಇಲ್ಲೂ ಮಾಡೋಕ್ಕಾಗಲ್ಲ. ಈ ಕೆಲವೊಂದು ಜಾತಿಯ ಇದ್ರುಗಳಿರ್ತದೆ, ಅವೇನು ಗೊತ್ತಾ, ತಾವು ಮಾಡಲ್ಲ, ಬೇರೆಯವ್ರು ಮಾಡ್ತಾ ಇದ್ದಾರೆ ಅಂದರೆ ಕೊಕ್ಕೆ ಹಾಕೊಂಡು ಇಟ್ಕೊಂಡಿರ್ತವೆ. ಯಾಕೆ ಗೊತ್ತಾ? ಅವ್ರಿಗೆ ಬೇರೆಯವ್ರು ಬೆಳೆದು ಬಿಡ್ತಾರೆ ಅನ್ನೋದೇ ಹೊಟ್ಟೆ ಕಿಚ್ಚು. ಹೇಗೆ ಒಂದು ಕೆಲವು ಫ್ರೆಂಡ್ ಇರ್ತಾರೆ, ಒಬ್ಬರು ಪಾಪ ಮೋಟಿವೇಶನ್ ಮಾಡ್ತಾರೆ. ಇಬ್ಬರು ಫ್ರೆಂಡ್ ಇರ್ತಾರೆ, ಒಬ್ಬರು ಮೋಟಿವೇಶನ್ ಮಾಡ್ತಾರೆ, ಏಯ್ ಹಿಂಗೆ ಹೋಗೋ, ಈ ದಾರಿಲಿ ಹೋಗೋ, ಈ ದಾರಿಲಿ ಹೋಗೋ, ನೀನು ಹಿಂಗೆ ಹೋದ್ರೆ ಈ ಥರ ಆಗ್ತೀಯ, ಹಿಂಗೆ ಬೆಳಿ, ಈ ಥರ ದುಡ್ಡು ಮಾಡು, ಈ ಥರ ಇದು ಬದುಕು ಅಂತ ಹೇಳ್ತಾರೆ. ಇನ್ನೊಬ್ಬ ಇರ್ತಾರೆ, ಅವ್ರು ಹೇಳ್ತಾರೆ, ಏ ಯಾರಿಗೆ ಮಾಡಬೇಕು ದುಡ್ಡು, ದುಡ್ಡು ಮಾಡಿ ಏನೋ ಉದ್ಧಾರ ಆಗವ್ರೆ, ದುಡ್ಡು ಮಾಡಿ ಏನು ಸತ್ತ ಮೇಲೆ ಎದೆ ಮೇಲೆ ಎತ್ಕೊಂಡು ಹೋಗ್ಬೇಕು, ಈ ಥರ. ಇದು ಬೆಟರ, ಇವನ್ ಫ್ರೆಂಡ್ ಬೆಟರ, ಈ ಫ್ರೆಂಡ್ ಬೆಟರ ಅಂತ ನೀವು ಚಾಯ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಚಾಯ್ಸ್ ಮಾಡ್ಕೊಳಕ್ಕಾಗಲ್ಲ, ನೀವು ಚಾಯ್ಸ್ ಮಾಡಬೇಕು, ನೀವು ಡಿಸಿಷನ್ ತೊಗೋಬೇಕು, ನೀವೇ ಅದಕ್ಕೆ ಏನಿದೆ ಅದನ್ನು ನೀವು ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ತನ್ನದೇ ಆದಂಥ ಬುದ್ಧಿ ಇದೆ, ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ಯಾರೋ ಇಲ್ಲೂ ನನಗೂ 108 ಜನ ಕಮೆಂಟ್ ಹಾಕ್ತಾರೆ, ನಿಮ್ಗೇನು ಮಾಡೋಕ್ಕೆ ಕೆಲಸ ಅಲ್ವಾ, ನೀವು ಯಾಕೆ ಇಷ್ಟೊಂದು ಜನಕ್ಕೆ ಬಂಬಡ ಹೊಡ್ಕೊತೀರಾ, ಯಾಕೆ ಅಷ್ಟೊಂದು ಜನಕ್ಕೆ ನೀವು ಹೇಳಬೇಕು, ನೀವು ಹೇಳೋದ್ರಿಂದ ಎಷ್ಟೋ ಜ್ಯೋತಿಷಿಗಳಿಗೆಲ್ಲ ಹೋಯ್ತಾನೆ ಇಲ್ಲ, ಎಷ್ಟೋ ಜ್ಯೋತಿಷಿಗಳೆಲ್ಲ ಮನೆಗೆ ಹೋಯ್ತಾವ್ರೆ, ಈ ಜ್ಯೋತಿಷಿಗಳಿಗೆಲ್ಲನೂ ಎಷ್ಟೋ ಜನ ಹೋಯ್ತಾ ಇದ್ದವರು ಎಲ್ಲ ಬಿಟ್ಬಿಟ್ಟು ನಿಮ್ದು ಇದನ್ನು ನೋಡ್ಕೊಂಡು ಕುತ್ಕೊತಾರೆ. ನಾನು ಯಾರಿಗೂ ಹೇಳಿಲ್ವಲ್ಲ ಜ್ಯೋತಿಷಿಗಳ್ಗೆ ಹೋಗಬೇಡಿ ಅಂತ. ಯಾರಿಗಾರ ಹೇಳಿದ್ದೀನಾ ಜ್ಯೋತಿಷಿಗೆ ಹೋಗಬೇಡಿ, ಜ್ಯೋತಿಷಿದು ಇದು ಮಾಡಬೇಡಿ ನೀವಂತ? ಎಷ್ಟೋ ಜನ ನನ್ನನ್ನು ಜ್ಯೋತಿಷಿಗಳೆಲ್ಲನೂ ಕಮೆಂಟ್ ಮಾಡಿದ್ದಾರೆ, ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಎಲ್ಲ ಕೇರ್ ಮಾಡಲ್ಲ. ಒಂದು, ನೀವೇನೇ ನಂಬ್ತೀರಾ ನಿಮ್ಮ ಮನಸ್ಸನ್ನು ನಂಬಿ, ನೀವೇನೇ ಮಾಡ್ತೀರಾ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಮನಸ್ಸನ್ನು ಮೊದಲು ನಂಬ್ಕೊಳ್ಳಿ. ಖಂಡಿತ ಮನಸ್ಸಿದ್ರೆ ಮಾರ್ಗ. ನೀವು ಮನ್ಸು ಪಟ್ಟು ಏನೇ ಮಾಡ್ತೀನಿ ಅಂತ ಮನೆ ಕಟ್ತೀರಾ, ಮದುವೆ ಮಾಡಿಸ್ತೀರಾ, ನೀವೊಂದು ಕೆಲಸ ಮಾಡ್ತಾಯಿದ್ದೀರಾ, ಇಲ್ಲ ಒಂದು ಬಿಸ್ನೆಸ್ ಡೆವಲಪ್ ಮಾಡ್ತೀರಾ, ಎಲ್ಲನೂ ಮನಸ್ಸಿಟ್ಟು ಮಾಡಿ, ಖಂಡಿತ ನಿಮಗೆ ಒಳ್ಳೆ ಸಕ್ಸಸ್ ಇದೆ. ನಾನು ಇದೇ ವರಮಹಾಲಕ್ಷ್ಮಿ ಇದರಲ್ಲಿ ಕೆಲವ್ರನ್ನೆಲ್ಲನೂ ನೆನೆಸಿ.
ಏನ್ರಿ ಅದು ಸ್ವಿಕಪ್ ಮಾಡಿ ಹೇಳ್ಬೇಕಂತೆ ರೀ. ನಾನು ಮಂಗಳಮುಖಿ, ನಾನು ಟ್ರಾನ್ಸ್ಜೆಂಡರು ರೀ. ಅವ್ನು ಯಾವ್ರಿ ವಿಶಾಲ್ ಅನ್ನೋನು? ಯೋ ವಿಶಾಲ್ ಅನ್ನೋನೇ, ನೀನು ವಿಶಾಲನ ವಿಶಾಲನ? ನೀನು ಹುಡುಗಿನ ಹುಡುಗನ? ನೀನು ಕರೆಕ್ಟಾಗಿ ಖಂಡಿತವಾಗ್ಲೂ ಮೆಸೇಜ್ ಮಾಡುವ ರೀತಿ ಇದ್ದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಪ್ಪ. ಒಂದು ಮಾತು ಹೇಳ, ನೀನು ಬೇರೆ ಬೇರೆ ವಿಷಯಗಳನ್ನ ತಗೊಬಂದು ಇಲ್ಲಿ ಗಂಟಾಕಿ ಮಾಡಬೇಡ. ನೀನು ವಿಶಾಲಿನ ವಿಶಾಲನ? ನೀನು ಹುಡುಗಿನ ಹುಡುಗನ? ನೀನು ಪ್ರತಿಯೊಬ್ರಿಗೂ ಇಲ್ಲಿ ನಾನು ಮಾತಾಡೋ ರೀತಿ ಪ್ರತಿಯೊಬ್ಬರಿಗೆ ಅರ್ಥ ಆಗೋ ರೀತಿ ಐತೆ, ನೀನೊಬ್ಬನಿಗೆ ಅರ್ಥ ಆಗಲ್ಲ. ನೋಡು, ಕೋಪ ಬರ್ದೇ ಹೋದವ್ರನ್ನ ಕೋಪ ಬರ್ಸೋಕೆ ಹೋಗ್ಬಾರ್ದು. ನಿನಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನು ಹೇಳಕ್ಕೆ ಬಂದಿದ್ದೀನಿ, ನೀನು ಬೇರೆ ಬಗ್ಗೆ ಎಲ್ಲ ಹೇಳಬೇಕು ಅಂದಾಗ ಬೇರೆ ವಿಷಯದಲ್ಲಿ ನೀನು ಕಾಲ್ ಮಾಡೋ ನಂಬರ್ ಇದೆ ಕಣಪ್ಪ, ನೀನು ಕಾಲ್ ಮಾಡಿ ಡೈರೆಕ್ಟಾಗಿ ನನ್ನ ಹತ್ರ ಮಾತಾಡಪ್ಪ. ಅಷ್ಟೊಂದು ಡೌಟ್ ಇದೆ ಮಂಗಳಮುಖಿ ಬಗ್ಗೆ ಕೇಳಬೇಕು ಅನ್ನೋದಿದ್ದರೆ, ನೀನು ಒಂದು ಮಂಗಳಮುಖಿ ಆಗಿದ್ದರೆ ಖಂಡಿತ ಕಾಲ್ ಮಾಡು, ನನ್ನ ಜೊತೆ ಮಾತಾಡು, ಓಕೆನಾ? ಪ್ರತಿಯೊಬ್ಬರಿಗೂ ಮಾತಾಡೋ ಅವಕಾಶ ಇದೆ. ನನ್ನ ಹತ್ರ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಾಲ್ ಮಾಡಿ ಕೇಳಿ. ಯಾರ್ಯಾರೋ ಏನೇನೋ ಮಾತಾಡಿದ ತಕ್ಷಣ ನಾನು ಡೈವರ್ಟ್ ಆಗಿಬಿಡ್ತೀನಿ. ನಂಗೆ ತುಂಬ ಧಮಕಿಗಳು ಕಾಲ್ಗಳು ಬರುತ್ತೆ. ಯಾಕಂದರೆ ಎಷ್ಟೋ ಜ್ಯೋತಿಷಿಗಳು ಧಮಕಿ ಮಾಡ್ತಾಯಿದ್ದಾರೆ ಕಾಲ್ ಮಾಡಿ. ಯಾಕಂದರೆ ನೀವು ಈ ಥರ ಮಾಡೋದ್ರಿಂದ ನಮ್ಗೆ ಹಿಂಗೆ ಆಗ್ತಾಯಿದೆ, ನೀವು ಜ್ಯೋತಿಷಿಗಳನ್ನ ಜಾಸ್ತಿ ನಂಬೇಡಿ ಅಂತ ಹೇಳ್ತಾ ಇದ್ದೀರಾ, ನಮಗೆಲ್ಲ ಈ ಥರ ಆಗ್ತಾಯಿದೆ, ಬಿಸ್ನೆಸ್ ಆಗ್ತಾಯಿಲ್ಲ, ನಮಗೆಲ್ಲ ಈ ಥರ ಡಲ್ ಮಾಡ್ತಾಯಿದ್ದೀರಾ ನೀವು. ಆಮೇಲೆ ನೀವು ಎಷ್ಟೋ ಶಾಸ್ತ್ರ ಮಾಡೋದ್ರಿಂದ ಅವರೆಲ್ಲ ಅದನ್ನೇ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾವ್ರೆ, ನಮ್ಮ ಹತ್ರಕ್ಕೆ ಯಾರೂ ಬರ್ತಾಯಿಲ್ಲ, ಕೆಲವರೆಲ್ಲ ಕಡಿಮೆ ಆಗಿದ್ದಾರೆ. ಇದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನೋಡಿ, ಇದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಜನ ತೀರ್ಮಾನ ಮಾಡಲಿ. ಯಾಕೆ ಅಂತ ಹೇಳಿದ್ರೆ ನಾನು ಮಾಡೋದು ಜನಗಳಿಗೋಸ್ಕರ. ನನಗೆ ಯಾರೇ ಆಗಲಿ ನಾನು ಕಾಲ್ ಮಾಡಿದವ್ರು ಎಷ್ಟೋ ಜನ ಹೇಳ್ತಾರೆ, ದುಡ್ಡು ಹಾಕ್ಬೇಕಮ್ಮ ನಿಮಗೆ, ಕಾಲ್ ಮಾತಾಡಿದ್ಕೋಸ್ಕರ ನಿಮಗೆ ದುಡ್ಡು ಹಾಕ್ಬೇಕಾ? ನನಗೆ ಯಾವುದೋ 10 ರೂಪಾಯಿ ನಿಮ್ಮಿಂದ ಸಹಾಯ ಬೇಡ, ಯಾವುದೇ ಒಂದು ಇದು ಬೇಡ. ನಾನೊಂದು ದೇವಸ್ಥಾನ ಕಟ್ತೀನಿ, ಅವತ್ತೊಂದು ದಿವಸ ಹೇಳ್ತೀನಿ, ಅವತ್ತೊಂದು ದಿವಸ ನೀವು 10 ರೂಪಾಯಿನೋ 50 ರೂಪಾಯಿನೋ 100 ರೂಪಾಯಿನೋ 1000 ರೂಪಾಯಿನೋ ನೀವು ಎಷ್ಟು ಕೊಡ್ತೀರಾ ಕೊಡಿ, ನಾನೊಂದು ದೇವಸ್ಥಾನ ಕಟ್ಟಬೇಕು ಅಂತಿದ್ದೀನಿ, ಆವಾಗ ಹೆಲ್ಪ್ ಮಾಡಿ. ನನಗೆ ಇವಾಗ ನನ್ನ ಜೀವನಕ್ಕೆ ಯಾವ ಒಂದು ಇದು ಇಲ್ಲ, ನನಗೆ ದೇವರು ಚೆನ್ನಾಗಿ ಕೊಟ್ಟಿದ್ದಾನೆ, ಚೆನ್ನಾಗಿ ಬದುಕ್ತಾ ಇದ್ದೀನಿ, ಓಕೆನಾ? ನಾನು ಅದರಿಂದ ಏನಿಲ್ಲ. ಯಾರ್ಯಾರು ಮೂರನೇ ವ್ಯಕ್ತಿಗಳು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾಗ ನಾನು ಅದ್ರ ಬಗ್ಗೆ ಕಿವಿ ಕೊಡಲ್ಲ, ಓಕೆನಾ? ಇದೇ ಹೇಳೋಕ್ಕೆ ನಾನು ಇಷ್ಟಪಟ್ಟಿದ್ದೆ. ಏನಂದರೆ ಜ್ಯೋತಿಷಿಗಳು ತುಂಬ ಜನ ಧಮಕಿ ಮಾಡ್ತಾರೆ, ತುಂಬ ಕಾಲ್ ಮಾಡಿಬಿಟ್ಟು ಈ ಥರ ನೀವು ನಮಗೆ ಪ್ರಮೋಷನ್ ಮಾಡಿ ಪ್ರಮೋಷನ್ ಮಾಡಿ ಅಂತೆಲ್ಲ ಇದು ಮಾಡ್ತಾರೆ. ಸೊ ಖಂಡಿತವಾಗ್ಲೂ ಇಲ್ಲ, ನಾನು ಯಾವುದೇ ಪ್ರಮೋಷನ್ ಮಾಡಬೇಕು ಅಂದರೆ ನಾನು ಜ್ಯೋತಿಷಿನ ನಂಬಬೇಕು. ನನಗೂ ಯಾಕಂತ ಹೇಳಿದ್ರೆ ನಾನು ಯಾಕಂದರೆ ಸುಮ್ಮನೆ ಬೊಗಳೆ ಮಾತಾಡಿ ದುಡ್ಡು ಕಿತ್ಕೊಂಡು ಜನಗಳನ್ನ ಮೋಸ ಮಾಡೋದು ತಪ್ಪು. ನಿಮ್ಮ ಕೈಲಾದರೆ ಈ ಥರ ಮಾಡಿ, ಈ ಥರ ಪೂಜೆ ಮಾಡಿ ಅಂತ ಹೇಳಿ.
ಅದನ್ನು ಬಿಟ್ಟು ಪಾಪ ಅವ್ರನ್ನೆಲ್ಲರನ್ನೂ ನೀವು ಬೇರೆ ದಾರಿಗೆ ಎಳಿದು ಅವ್ರ ಹತ್ರ ದುಡ್ಡು ಕಿತ್ತು ಅವ್ರಿಗೆ ಮೋಸ ಮಾಡೋಂಥದ್ದು ಎಷ್ಟು ಒಳ್ಳೆಯದು ಅಷ್ಟೇ. ಓಕೆನಾ? ಎಲ್ರಿಗೂ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ತಾಯಿ ಎಲ್ಲರ ಮನೆಯಲ್ಲೂ ಬರಲಿ, ಎಲ್ರಿಗೂ ಆಶೀರ್ವಾದ ಪಡೀಲಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you so much. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಥರ ಲೈವ್ ಬಂದಾಗ ಈ ಥರ ಒಂದು ಕಮೆಂಟ್ಗಳು ನನ್ನ ಬಗ್ಗೆ ಇದು ಮಾಡೋರು, ಕೆಲವರೆಲ್ಲ ಕಾಲೆಳೆಯೋರು ಎಲ್ಲ ಇರ್ತಾರೆ. ನಾನು ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಇದು ಮಾಡೋರು ಇದು ಮಾಡ್ತಾನೆ ಇರ್ತಾರೆ. ಖಂಡಿತ ಜಗಳ ಆಡಿಕೊಂಡು ಬೇರೆ ಬೇರೆ ಆಗಿದ್ದಾರೆ, ಫಾದರ್ ಮದರ್ಸ್ ನಿಮ್ಮ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಹಬ್ಬಕ್ಕೆ ನಮ್ಮನೆಗೆ ಬಾಮ್ಮ, ಬನ್ನಿ ನಮ್ಮನೆಗೆ, ಆಯಿತಾ? ಮೈಸೂರಲ್ಲಿರೋರು ನನ್ನ ನಂಬರ್ ಇದೆ, ನಿಮ್ಮ ಮನೆಗೆ ನಾನು ಬರಬೇಕು ಅಂದರೆ ಖಂಡಿತ ಕಾಲ್ ಮಾಡಿ, ಖಂಡಿತವಾಗ್ಲೂ ಬರ್ತೀನಮ್ಮ, ಓಕೆನಾ? ನಿಮ್ಮ ಮನೆಗೆ ನಾನು ಬರಬೇಕು ಅಂದರೆ ಖಂಡಿತವಾಗ್ಲೂ ಕಾಲ್ ಮಾಡಿ, ನಿಮ್ಮ ಮನೆಗೆ ನಾನು ಬರ್ತೀನಿ. ನಾಳೆ ಮಧ್ಯಾಹ್ನ ಮೇಲೆ ನನಗೆ 15 ಮನೆ ಕೊಟ್ಟಿದ್ದಾರೆ, 15 ಮನೆಯವರು ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ. ಅವ್ರ ಪಾಪ ಅವ್ರ ನಂಬರ್ ಮಾಡಿ ಫೋನ್ ಮಾಡಿ ಇದು ಮಾಡಿದ್ದಾರೆ. ಅವ್ರದ್ದೆಲ್ಲ ಒಂದು ಮನೆಯ ಕಡೆಯಿಂದನೂ ಹೋಗ್ಬಿಟ್ಟು ಬರ್ತಾಯಿದ್ದೀನಿ. ನೀವು ಇಂಟ್ರೆಸ್ಟ್ ಇದ್ದರೆ ನೀವು ಕಾಲ್ ಮಾಡಿ, ಖಂಡಿತವಾಗ್ಲೂ ಮೈಸೂರಲ್ಲಿ ಮಾತ್ರ, ಮೈಸೂರಲ್ಲಿ ಕರೆದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬರ್ತೀನಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ಮುಗಿಸ್ತಾ ಇದ್ದೀನಿ. Thank you.